ಇರುವಂತಹ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಸಹ ನನ್ನಲ್ಲಿ ಕಳಕಳೆ ಮನವಿ. ನನ್ನ ಹೆಸರು ವೇಣುಗೋಪಾಲ್ ಅಂತ. ನಾನು ಕೆ ಆರ್ ಪುರಂ ಬಲಿಜ ಸಂಘದ ವತಿಯಿಂದ ಬಂದಿದ್ದೀನಿ. ನಮ್ಮ ಸಮಾಜದ ಮುಖ್ಯವಾದ ಕುಲವೃತ್ತಿ ಹೂ ವ್ಯಾಪಾರ ಮಾಡೋದು, ಬಳೆ ವ್ಯಾಪಾರ ಮತ್ತು ದಾಸ ವೃತ್ತಿ ಮಾಡೋದು. ಈ ಸೂತಕದ ಮನೆಯಲ್ಲಿ ದಾಸದ ಸಂಪ್ರದಾಯಗಳೇನಿದೆ ಅದನ್ನೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇರುವಂಥ ಒಂದು ಸಣ್ಣ ಸಮಾಜ, ಸಣ್ಣ ಸಣ್ಣ ವ್ಯಾಪಾರಗಳು, ಗ್ರಂಥಿಗೆ ವ್ಯಾಪಾರಗಳಂತ ನಡ್ಸ್ಕೊಂಡು ಬರ್ತಾ ಇರುವಂಥ ಸಮಾಜ. ಇದನ್ನ 1977ರಲ್ಲಿ ಮನಗಂಡಂತಹ ಎಲ್.ಜಿ. ಹಾವನೂರು ಆಯೋಗ ನಮ್ಮನ್ನು ಅತಿ ಹಿಂದುಳಿದವರು, ಮೋಸ್ಟ್ ಬ್ಯಾಕ್ವರ್ಡ್ ಅಂತ ನಮ್ಮನ್ನು ಗುರುತಿಸಿರ್ತಾರೆ. ನಂತರ ವೆಂಕಟಸ್ವಾಮಿಯವರ ಆಯೋಗ ಬರುತ್ತೆ, ನಂತರ ಚಿನ್ನಪ್ಪ ರೆಡ್ಡಿಯವರ ಆಯೋಗ ಬರುತ್ತೆ. ಅವರು ಸಹ ನಮ್ಮನ್ನು ಮೋರ್ ಬ್ಯಾಕ್ವರ್ಡ್ ಗ್ರೂಪಲ್ಲಿ ಗುರುತಿಸಿರ್ತಾರೆ. 17, 27, 25/7/1994ರಲ್ಲಿ ನಾವು ಕ್ಯಾಟಗರಿ 2Aನಲ್ಲಿ ಇರ್ತೀವಿ ಬಲಿಜ ಸಮಾಜ. ಮತ್ತು ಅದರ ಉಪಬಂಧುಗಳು ಯಾವಿದೆ ಎಲ್ಲ ಕ್ಯಾಟಗರಿ 2Aನಲ್ಲಿ ಇರ್ತೀವಿ. 17/9/1994ರಲ್ಲಿ ಒಂದು ಆದೇಶ ಆಗುತ್ತೆ. ಸರ್ಕಾರ ಮತ್ತೊಂದು ಆದೇಶ ಮಾಡುತ್ತೆ, 2 ತಿಂಗಳಿಗೆ ಮತ್ತೊಂದು ಆದೇಶ ಮಾಡುತ್ತೆ. ಏನಂದರೆ ರಿಸರ್ವೇಷನ್ನು 50% ದಾಟಬಾರ್ದು ಅನ್ನೋದೊಂದು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಸಾಹನಿಯವರ ಕೇಸು ಅನ್ವಯ 50% ದಾಟಬಾರ್ದು ಅಂತ ಸಮಯದಲ್ಲಿ ನಮ್ಮನ್ನು ಯಾವುದೇ ಕಾರಣ ನೀಡಲ್ಲ, ಆಯೋಗ ಆಗಲಿ ಸರ್ಕಾರ ಆಗಲಿ ಯಾವುದೇ ಕಾರಣ ನೀಡಲ್ಲ. ಏಕಾಏಕಿ ನಮ್ಮನ್ನು 3Aಗೆ ತಳ್ತಾರೆ. ಅದಕ್ಕೆ ನಾವು ಸಾಕಷ್ಟು ಬಾರಿ ಮನವಿಗಳನ್ನ ಕೊಡ್ತೀವಿ ಸರ್ಕಾರಕ್ಕೆ. ಸರ್ಕಾರನ ಯಾಕೆ ನಮ್ಮನ್ನು 3Aಗೆ ಹಾಕ್ತು ಅಂತ ಯಾವುದೇ ಕಾರಣ ಕೊಡಲ್ಲ. ನಂತರ ನಾವು 2011ರಲ್ಲಿ ಒಂದು ದೊಡ್ಡ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಮ್ಗಾದ ಅನ್ಯಾಯವನ್ನು ಮನಗಂಡಂಥ ಸರ್ಕಾರ ಮತ್ತೆ ನಮಗೆ 2Aನಲ್ಲಿ ಎಜುಕೇಷನ್ಗೆ ಮಾತ್ರ ರಿಸರ್ವೇಷನ್ ಕೊಡುತ್ತೆ, ಬರೀ ಎಜುಕೇಷನ್ಗೆ. ಯಾಕೆ ಈ ತಾರತಮ್ಯ ಮಾಡ್ತಂತ ನಮ್ಗೆ ಇದುವರೆಗೂ ಅರ್ಥ ಆಗಿಲ್ಲ. ನಮ್ಮ ನಂತರ ಅರಸು ಸಮುದಾಯವ್ರಿಗೆ ಇದೇ ಆಯೋಗ ಶಿಫಾರಸು ಮಾಡುತ್ತೆ. 2010ರಲ್ಲಿ ಏನು ಆಯೋಗ ಶಿಫಾರಸು ಮಾಡುತ್ತೆ, ಮತ್ತೆ 2012ರಲ್ಲೂ ಆಯೋಗ ಒಂದು ಶಿಫಾರಸು ಮಾಡುತ್ತೆ. 2010ರಲ್ಲಿ ಮಾಡಿದಂಥ ಆಯೋಗ ಬಲಿಜ ಸಮಾಜವನ್ನು ಕ್ಯಾಟಗರಿ 2Aಯಿಂದ 3A ಆಗಿರೋದಕ್ಕೆ ಯಾವುದೇ ಕಾರಣ ಇಲ್ಲ, ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇರುತ್ತೆ, ಅವ್ರನ್ನ ಮತ್ತೆ 2Aನಲ್ಲಿ ರೀಸ್ಟೋರ್ ಮಾಡ್ಬೋದು ಅಂತ. ಆದರೆ ಅರಸು ಸಮುದಾಯ ಬರುತ್ತೆ ನೆಕ್ಸ್ಟು 2012ರಲ್ಲಿ ಇದೇ ಆಯೋಗ ಮತ್ತೆ ಶಿಫಾರಸು ಮಾಡುತ್ತೆ. ಅದೇ ಅರಸು ಆಯೋಗರಿಗೆ ಶೈಕ್ಷಣಿಕವಾಗೂ ಸಿಗುತ್ತೆ, ಉದ್ಯೋಗವಾಗೂ ಸಿಗುತ್ತೆ. ಅದೇ ಇವಾಗ ನಮ್ಮ ಅರಸು ಬಂಧುಗಳೊಬ್ಬರು ಹೇಳಿದ್ರು, ನಮ್ಮದು ರೀನೋಟಿಫೈ ಆಗಿಲ್ಲ, ಸೀರಿಯಲ್ ನಂಬರ್ ನಮ್ದು 102 ಇದೆ, ಅದು ಏನು ಹಳೆ ಗೆಜೆಟ್ ಏನಿದೆ 2002 ಅದೇ ಲಿಸ್ಟಲ್ಲೇ ಇದೆ ಅಂತ ಹೇಳಿದ್ರು. ಸೇಮ್ ಪರಿಸ್ಥಿತಿ ನಮ್ಮದು ಅಷ್ಟೇ, ಬಲಿಜ ಸಮಾಜನೂ ಅಷ್ಟೇ ರೀನೋಟಿಫೈ ಆಗಿಲ್ಲ. ನಾವು 102ನಲ್ಲಿ ಇದೀವ, 103ನಲ್ಲಿ ಇದೀವ ಅಂತ ಗೊತ್ತಿಲ್ಲ. ಮತ್ತು ಆ ಎಲೆಕ್ಷನ್ ಕಮಿಷನ್ನು ಡಿಪಾರ್ಟ್ಮೆಂಟಲ್ಲೂ ಸಹ RUD ಮತ್ತು ಪಂಚಾಯತ್ ರಾಜ್ ನೋಟಿಫಿಕೇಷನ್ ಆಗಿದೆ 1995ರಲ್ಲಿ. ಅದರಲ್ಲೂ ಸಹ ನಾವು ಯಾವ ಲಿಸ್ಟಲ್ಲಿ ಇದೀವಿ ಅಂತ ಕರೆಕ್ಟಾಗಿ ಅವ್ರಿಗೂ ಕೂಡ ನಮ್ಮನ್ನು ತಿಳ್ಸೋಕ್ಕಾಗ್ತಾ ಇಲ್ಲ. ಅವ್ರು ನಾವು RTIಲ್ಲೂ ಅವ್ರನ್ನ ಕೇಳಿದ್ವಿ, ನಾವು ಎಜುಕೇಷನ್ಗೆ 2Aನಲ್ಲಿ ಬರ್ತೀವಿ, ಎಂಪ್ಲಾಯ್ಮೆಂಟ್ಗೆ 3Aನಲ್ಲಿ ಬರ್ತೀವಿ, ಪೊಲಿಟಿಕಲ್ ಎಲ್ಲಿದ್ದೀವಿ ದಯವಿಟ್ಟು ತಿಳಿಸ್ಕೊಡಿ ಅಂದ್ರೆ ಅವ್ರಿಗೂ ಸಹ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಯಾಕಂದರೆ 2Aನಲ್ಲಿರೋ ಕ್ಯಾಟಗರಿಗಳೆಲ್ಲ ಕ್ಯಾಟಗರಿ ಎನಲ್ಲಿ ಬರ್ತದೆ, 3A 3Bನಲ್ಲಿರೋದೆಲ್ಲ ಕ್ಯಾಟಗರಿ ಬಿನಲ್ಲಿ ಬರ್ತದೆ. ಅವ್ರಿಗೂ ಸಹ ನಮ್ಗೆ ಉತ್ತರಿಸೋಕ್ಕಾಗಿಲ್ಲ, ಸಮಸ್ಯೆ ಅವ್ರಿಗೂ ಯಾಕೋ ಶುರುವಾಯಿತು. ನಂತರ ನಾವೇನು ಮಾಡಿದ್ವಿ, ನಮ್ಮ ಜನಾಂಗದಲ್ಲಿ ಅಲೆ ಅಲೆಮಾರಿ ಸಮಾಜದವರು ಇದ್ದಾರೆ. ಮುಖ್ಯವಾಗಿ ನೋಡ್ಬೋದು ಬಳೆ ಬಲ್ಜಿಗರು, ಕೈವಾಡ ತಾತಯ್ಯ ವಂಶಸ್ಥರು, ಅವರು ಬಳೆ ಮಾಡಿ ಜೀವನವನ್ನು ಮಾಡ್ತಾ ಇದ್ದಂಥವ್ರು. ಅವರು ಸಹ ಅಲೆಮಾರಿಗಳು ಆಗಿ ಜೀವನ ಸಾಗಿಸ್ತಾ ಇದ್ದಾರೆ. ಅವರು ಸಹ ಸಂತೆ ಜಾತ್ರೆಗಳಂಥ ಸಂದರ್ಭದಲ್ಲಿ ಬಳೆ ವ್ಯಾಪಾರ ಮಾಡ್ಕೊಂಡು ಜೀವನ ಸಾಗಿಸೋಂಥ ಮಲ್ಲಾರವನ್ನು ನೇತಾಕೊಂಡು ಅವರು ಸಹ ಕ್ಯಾಟಗರಿ 1ರಲ್ಲಿ ಇರಬೇಕಾಯಿತು. ಅವ್ರಿಗೂ ಸಹ ಅನ್ಯಾಯವಾಗಿದೆ. ಇದೇ ರೀತಿ ದಾಸ ವೃತ್ತಿ ಮಾಡುವಂಥವ್ರು ಏನು ದಾಸರು ಮನೆ ಮನೆಗೆ ಹೋಗಿ ಅವರು ಭಿಕ್ಷಾಟನೆ ರೂಪದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಅವರು ಸಹ ಕ್ಯಾಟಗರಿ 1ರಲ್ಲಿ ಇರಬೇಕಾಯಿತು. ಆದರೆ ನಮ್ಗೆ ಯಾಕೆ ಈ ತಾರತಮ್ಯ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಒಂದು ಹೈಕೋರ್ಟ್ ಒಂದು ಆದೇಶ ಮಾಡಿದೆ, ತಮಗೆಲ್ಲ ಗೊತ್ತಿರ್ಬೋದು, ಫೆಬ್ರವರಿನಲ್ಲಿ ಬಂತು. ಯಾವುದೇ ಇಡೀ ರಾಜ್ಯದ, ಇಡೀ ದೇಶದಲ್ಲಿ ಯಾವುದು ಸಮುದಾಯ ಕೂಡ ಒಂದು ಕ್ಯಾಟಗರಿಯಲ್ಲಿ ಒಂದಕ್ಕೆ, ಇನ್ನೊಂದು ಕ್ಯಾಟಗರಿಯಲ್ಲಿ ಇನ್ನೊಂದಕ್ಕೆ ಅಂತ ಎಲ್ಲೂ ಇಲ್ಲ. ಯಾವುದೇ ಕ್ಯಾಟಗರಿ ಎಜುಕೇಷನಲ್ಲಿ ಅದು ಹಿಂದುಳಿದೆ ಅಂದರೆ, ಸಾಮಾಜಿಕವಾಗಿ ಹಿಂದುಳಿದೆ ಅಂದರೆ ಅದನ್ನ ಕ್ಯಾಟಗರಿ ಯಾವ ಫಸ್ಟ್ ಯಾವ ಕ್ಯಾಟಗರಿಯಲ್ಲಿ ಕನ್ಸಿಡರ್ ಮಾಡ್ತಾರೆ ಅದೇ ಕ್ಯಾಟಗರಿಯಲ್ಲಿ ಕನ್ಸಿಡರ್ ಮಾಡಬೇಕು ಅಂತೇಳಿ ಮೊನ್ನೆ ಹೈಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿದೆ. ನಾವು ಎರಡು ಕ್ಯಾಟಗರಿಯಲ್ಲಿ ಇರೋದ್ರಿಂದ ಈ ಆದೇಶ ನಮ್ಗೆ ಅನ್ವಯಿಸ್ತದೆ. ಯಾಕಂದರೆ ಎಜುಕೇಷನಲ್ಲಿ ಮತ್ತು ಸಾಮಾಜಿಕವಾಗಿ ಯಾವ ಸಮಾಜ ಹಿಂದುಳಿದಿರ್ತದೋ ಅದನ್ನ ಎಜುಕೇಷನು ಮತ್ತು ಎಂಪ್ಲಾಯ್ಮೆಂಟ್ ಎರಡೂ ಒಂದರಲ್ಲೇ ಕನ್ಸಿಡರ್ ಮಾಡಬೇಕು, ಎಂಪ್ಲಾಯ್ಮೆಂಟ್ ಕೂಡ 2Aನಲ್ಲೇ ಕನ್ಸಿಡರ್ ಮಾಡಬೇಕು ಅಂತೇಳಿ ಆದೇಶ ಆರ್ಟಿಕಲ್ 14 ಪ್ರಕಾರ ಮಾನ್ಯ ಹೈಕೋರ್ಟು ಈಗಾಗಲೇ ಆದೇಶವನ್ನು ಮಾಡಿದೆ. ಮತ್ತು ನಮಗೂ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಈ ಉಪಜಾತಿ ಒಂದು ಬಣಜಿಗ ಅಂತ ಬಲಿಜ ಸಮಾಜದಲ್ಲಿ ಬಣಜಿಗ ಅಂತ ಒಂದು ಉಪಜಾತಿ ಬರ್ತದೆ. ಇದು ಲಿಂಗಾಯತ ಸಮಾಜದಲ್ಲೂ ಇದೆ. ಕ್ಯಾಟಗರಿ 3Bನಲ್ಲಿ ಲಿಂಗಾಯತ ಬಣಜಿಗ ಇದೆಯಲ್ವಾ, ಆ ಲಿಂಗಾಯತ ಬಣಜಿಗ ಅಂತ ನೀವು ಈ ರೀನೋಟಿಫೈ ಇದರಲ್ಲಿ ಅಪ್ಡೇಟ್ ಮಾಡಿಲ್ಲ. ಆದ್ದರಿಂದ ಏನಾಗ್ತಾ ಇದೆ, ಈ ಎಲ್ಲೋ ಒಂದು ಕಡೆ ಲಿಂಗಾಯತ ಬಣಜಿಗರು ಸಹ ಕ್ಯಾಟಗರಿ 2Aನಲ್ಲಿ ನಮ್ಮ ಎಜುಕೇಷನ್ ಶೈಕ್ಷಣಿಕ ಮೀಸಲಾತಿ ಅದರಲ್ಲಿ ಸಹ ಪಡ್ಕೊಳ್ತಾ ಇದ್ದಾರೆ. ಈಗಾಗಲೇ ನಾವು ಸಹ ಕೆಲವು ಸರ್ಟಿಫಿಕೇಟ್ಗಳೆಲ್ಲ ನೋಡಿದ್ವಿ, ಆದರೂ ಬಸವಣ್ಣವ್ರ ಫೋಟೋ ಎಲ್ಲ ಹಾಕೊಂಡಿದ್ರು, ತಕ್ಕಡಿ ಸಿಂಬಲ್ ಎಲ್ಲ ಹಾಕೊಂಡಿದ್ರು. ನಾವು ಕೇಳಿದ್ದಕ್ಕೆ ಇಲ್ಲ, ನಾವು ಕ್ಯಾಟಗರಿ 2Aನಲ್ಲೇ ಇದ್ದೀವಿ ಅಂತ. ಹೆಂಗೆ ಕೊಡ್ತೀರಾ ನೀವು ಲಿಂಗಾಯತ ಸಬ್ ಕ್ಯಾಸ್ಟ್ ಅವರು ನಮ್ಮದ್ರಲ್ಲಿ ಹೆಂಗೆ ತಗೊಳ್ತಾ ಇದ್ದೀರಾ ಅಂತ ನಾವು ಆಗಲೇ ಕ್ವಶನ್ ಮಾಡಿದ್ರೆ, ಅದೇ ನಾವು ಆಯೋಗ ಇದನ್ನ ತೀರ್ಮಾನ ಮಾಡಬೇಕು. ಯಾಕಂದರೆ ಬಹುತೇಕ ಲಿಂಗಾಯತ ಬಣಜಿ ಉತ್ತರ ಕರ್ನಾಟಕದಲ್ಲೆಲ್ಲ ನಮ್ಮ ಕ್ಯಾಟಗರಿಯಲ್ಲೇ ತಗೊಳ್ತಾ ಇದ್ದಾರೆ. ಮತ್ತು ಕಮ್ಮ ನಾಯ್ಡು ಅವರು ಸಬ್ ಕ್ಯಾಸ್ಟ್ ನಾಯ್ಡು ಅವರು, ಅವರು ಸಹ ಕಮ್ಮ ನಾಯ್ಡು ಅವರು ಕೂಡ ನಮ್ಮ ಕ್ಯಾಟಗರಿನಲ್ಲೇ ನಮ್ಮ ಬಲ್ಜದಲ್ಲಿ ನಾಯ್ಡು ಅಂತ ಬರ್ತಾರೆ ಸಬ್ ಕ್ಯಾಸ್ಟು, ಅದರಲ್ಲಿ ಅವರು ಕಮ್ಮ ಅವರು ತಗೊಳ್ತಾ ಇದ್ದಾರೆ. ಇದರಿಂದ ನಮಗೆ ಶೈಕ್ಷಣಿಕದಲ್ಲಿ ಭಾರಿ ಪೆಟ್ಟು ಬೀಳ್ತಾ ಇದೆ. ಸಾಲದಕ್ಕೆ 102 ಕಮ್ಯುನಿಟಿ ಏನಿದೆ, ಆ 102 ಕಮ್ಯುನಿಟಿ ಕೂಡ ಎಜುಕೇಷನ್ಗೆ ಒಂದು ಕಡೆ ಎಲ್ಲೋ ಪೆಟ್ಟು ಬೀಳ್ತಾ ಇದೆ. ಇದನ್ನ ತಾವು ಆಯೋಗ ಅದಕ್ಕೆ ತಕ್ಕ ಪರಿಹಾರ ಕಂಡುಕೊಳ್ಬೇಕು. ಈ ಒಂದು ಎರಡು ಮಾತುಗಳನ್ನ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷ ಮತ್ತು ಸಮಿತಿಯ ಎಲ್ಲ ಸದಸ್ಯರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಇಲ್ಲ, ಕೊಡ್ತೀನಿ ಸರ್, ಅದು ಹೈಕೋರ್ಟ್ ಆದೇಶ ಇದೆ, ಫೆಬ್ರವರಿಯಲ್ಲಿ ಆಗಿದೆ, ಕೊಡ್ತೀನಿ ಸರ್. ಅದು ಆರ್ಟಿಕಲ್ 14 ಎಜುಕೇಷನಲ್ಲಿ ಯಾವುದೇ ಸಮಾಜ ಸಾಮಾಜಿಕವಾಗಿ ಹಿಂದುಳಿದಿದೆ ಅಂದರೆ ಅದನ್ನ ನಮ್ಮದೇ ನಮ್ಮ ಕಮ್ಯುನಿಟಿ ಇದೆ.
ಆರ್ಡರ್ ಅಲ್ವಾ, ನಿಮ್ದಲ್ಲ ಅದು. ನೀವೇ ಹಾಕಿದ್ದ?
ಹೌದೌದು, ನಮ್ಮ ಕಮ್ಯುನಿಟಿ ಇದೆ.
ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ಯಾವುದೇ ಕಮ್ಯುನಿಟಿ ಎರಡು ಕ್ಯಾಟಗರಿಯಲ್ಲಿ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ನಮ್ದು ಒಂದೇ ಕಮ್ಯುನಿಟಿ ಇರೋದು. ಈ ತಾರತಮ್ಯ ನಮ್ಮದ್ರಲ್ಲಿ ಇರೋದು. ಅದು ಯಾಕೆ ಸರ್ಕಾರ ಮಾಡಿದೆ ಅಂತ ನಾವು ನಿರಂತರವಾಗಿ ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೆ. ಆದರೂ ಸಹ ಸರ್ಕಾರ ಯಾವುದೇ ಗಮನ ಹರಿಸ್ತಾ ಇಲ್ಲ. ನಮಗೂ ಸಹ ಸಖತ್ ಬೇಜಾರಾಗಿದೆ. ಏನು ಯಾವಾಗ ಹಿಂದೆ ಜಯಪ್ರಕಾಶ್ ಹೆಗಡೆ ಸರ್ ಇದ್ರು, ಅವ್ರಿಗೂ ಸಹ ಕೊಟ್ಟಿದ್ವಿ. ಯಾವುದೇ ಆಯೋಗ ನಮ್ಮನ್ನು ಶಿಫಾರಸು ಮಾಡಿಲ್ಲ, ಇವ್ರನ್ನ ತೆಗೀರಿ ಅಂತ ಎಲ್ಲೂ ಹೇಳಿಲ್ಲ ಸರ್. ಈ ತಾರತಮ್ಯನ ಸರಿಪಡಿಸ್ಕೊಡ್ಬೇಕು, ನಮಗೆ ಪರಿಪೂರ್ಣವಾದ ಟು ಎನ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ನಾನು ವಿನಮ್ರತೆಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ sir. Thank you sir.